ಸರ್, ತಗೊಳ್ಳಿ ಸರ್, ಅದು ಏರ್ಪೋರ್ಟ್ ಗಲಾಟೆ ಅಂತ ಗಲಾಟೆ ಗಲಾಟೆ ತಗೊಳ್ಳಿ.
जो करना है उसमें प्रॉब्लम सॉल्व नहीं होगी। आप अपना काम करिए, हम अपना करते हैं।
ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಇದು ಸಿಬ್ಬಂದಿಯ ವಿರುದ್ಧ ಪ್ರಯಾಣಿಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಒಬ್ಬೊಬ್ಬರದು ಒಂದೊಂದು ಕಥೆಗಳಿದಾವೆ ಅಲ್ಲಿ. ಪ್ರಯಾಣಿಕರು, ನಮ್ಮ ಪ್ರತಿನಿಧಿ ಸುರೇಶ್ ಫೋನೋಗೆ ಕನೆಕ್ಟ್ ಆಗಿದ್ದಾರೆ. ಸುರೇಶ್, ಅಲ್ಲಿ ಏರ್ಪೋರ್ಟ್ ಅಲ್ಲಿ ಗಮನಿಸ್ತಾ ಇದೀವಿ ಒಬ್ಬೊಬ್ಬರದು ಒಂದೊಂದು ಕಥೆಗಳು. ಯಾರೋ ತೆಲಂಗಾಣದಿಂದ ಬಂದಿರುವಂತಹ ಅಯ್ಯಪ್ಪ ಭಕ್ತರು ಕೊಚ್ಚಿಗೆ ಹೋಗ್ಬೇಕಿತ್ತು, ಅಲ್ಲಿಂದ ಶಬರಿಮಲೆಗೆ ಹೋಗ್ಬೇಕಿತ್ತು. ಮತ್ತೊಬ್ಬರು ಯಾರೋ ತಮ್ಮ ತಂದೆಯ ಅಸ್ಥಿಯನ್ನ ತೆಗೆದುಕೊಂಡು ಹರಿದ್ವಾರಕ್ಕೆ ಹೋಗ್ಬೇಕಿತ್ತು. ಇನ್ನೊಬ್ರು ಯಾರೋ ಯುಪಿಗೆ ತಮ್ಮ ತಂದೆ ತೀರು ಹೋಗಿದ್ದಾರೆ, ಅವರ ಅಂತ್ಯ ಸಂಸ್ಕಾರಕ್ಕೆ ಅಂತೇಳಿ ಹೊರಟವರಿದ್ರು. ಮತ್ತೊಬ್ರು ಯಾರೋ ಮಗನ ನಾಮಕರಣಕ್ಕೆ ಅಂತ ಹೋಗ್ಬೇಕಾಗಿತ್ತು ಅವರಿದ್ರು. ಈ ತರ ಹತ್ತಾರು ಕಥೆಗಳಿದಾವೆ. ಸೌಜನ್ಯಕ್ಕೆ ಸಿಬ್ಬಂದಿಯಲ್ಲಿ ಸರಿಯಾದ ಮಾಹಿತಿಯನ್ನು ಕೊಡ್ತಾ ಇಲ್ಲ ಅಂತೇಳಿ ತಿಳಿದು ಬರ್ತಾ ಇರುವಂತದ್ದು. ಏನೆಲ್ಲ ಡೀಟೇಲ್ಸ್ ಇದೆ ಸುರೇಶ್?
ಖಂಡಿತ ನವೀನ್, ಇವತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇವತ್ತು ಅಮಾನವೀಯತೆಗೆ ಘಟನೆಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇವತ್ತು ಇಂಡಿಗೋ ಏರ್ಲೈನ್ಸ್ ಏನು ವಿಮಾನ ಹಾರಾಟ ರದ್ದಾಗಿರೋದ್ರಿಂದ ಸಾಕಷ್ಟು ಜನ ಪರದಾಡಿರ್ತಕ್ಕಂಥ, ಅದರಲ್ಲಿ ಒಂದು ಸಾವಿನ ಮನೆ ಒಂದು. ಯಾಕಂತಂದ್ರೆ ಈಗ ಉತ್ತರಾಖಂಡ ಇರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗ್ಬೇಕಾಗಿರ್ತಕ್ಕಂಥ ಸಾಕಷ್ಟು ಪ್ರಯಾಣಿಕರು ಸಾವಿನ ಮನೆಗಳಿಗೆ ಹೋಗ್ಬೇಕಿತ್ತು. ಅಲ್ಲಿ ಕೂಡ ವಿಮಾನ ಹಾರಾಟ ರದ್ದಾಗಿದ್ರಿಂದ ತನ್ನ ತಂದೆ ಅಥವಾ ತಾತ ಅವರ ಸಂಬಂಧಿಕರು ಸತ್ತೋಗಿದ್ರು ಕೂಡ ಅವ್ರ ಕಡೆ ಹೋಗ್ಲಿಕ್ಕೆ ಸಾಧ್ಯವಾಗದೆ ಇಲ್ಲೇ ಏನು ಏರ್ಪೋರ್ಟ್ ನಲ್ಲಿ ಕಣ್ಣೀರು ಹಾಕ್ತಕ್ಕಂಥ ಪರಿಸ್ಥಿತಿ ಒಂದ್ ಕಡೆ ನಿರ್ಮಾಣ ಆದ್ರೆ, ಮತ್ತೊಂದು ಕಡೆ ಏನಂತಂದ್ರೆ ಆತ ಇನ್ನು ತಮ್ಮ ಸಂಬಂಧಿಗಳ ಮೃತಪಟ್ಟಿರ್ತಕ್ಕಂಥ ಆಸ್ತಿ, ಅವರ ಆಸ್ತಿಯನ್ನ ಬಿಡೋದಕ್ಕೆ ವಾರಣಾಸಿಗೆ ಹೋಗ್ಬೇಕಿತ್ತು. ಅವರು ಕೂಡ ಫ್ಲೈಟ್ ಬುಕ್ ಮಾಡಿದ್ರು, ಆದ್ರೆ ಕೊನೆ ಕ್ಷಣದಲ್ಲಿ ಅವ್ರು ಕೂಡ ಹೋಗ್ಲಾರ್ದೆ ಏರ್ಪೋರ್ಟ್ ನಲ್ಲೇ ಪರದಾಡಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಸಾಕಷ್ಟು ಆಸ್ಪತ್ರೆ ರಿಲೇಟೆಡ್ ಇರ್ಬೋದು, ತನ್ನ ಮಕ್ಕಳ ಒಂದು ದೊಡ್ಡ ದೊಡ್ಡ ಒಂದು ಕಾರ್ಯಕ್ರಮ, ಉದಾಹರಣೆಗೆ ಒಂದು ಏನಂತಂದ್ರೆ ಒಂದು ಏನು ಗ್ರಾಜುಯೇಷನ್ ಡೇಗೆ ಸಂಬಂಧಪಟ್ಟಂತ ಒಂದು ಪದವಿ ಪ್ರದಾನ ಸಂಬಂಧ ತಮ್ಮ ಮಕ್ಕಳನ್ನ ನೋಡಿ ದೆಹಲಿಗೆ ಹೋಗ್ಬೇಕಿತ್ತು ತಂದೆ ತಾಯಿ, ಅವರು ಕೂಡ ಒಂದು ಸಮಾರಂಭಕ್ಕೆ ಹೋಗ್ಲಾರ್ದೆ ಆ ಏರ್ಪೋರ್ಟ್ ನಲ್ಲಿ ಸಿಗಾಕೊಂಡು ವಾಪಸ್ ಏನು ಕ್ಯಾನ್ಸಲೇಷನ್ ಮಾಡ್ಕೊಂಡು ವಾಪಸ್ ಹೋಗಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಂತಹ ನೂರಾರು ಪ್ರಕರಣಗಳು ಏನಂತಂದ್ರೆ ಪ್ರಯಾಣಿಕರನ್ನ ಇವತ್ತು ಜರ್ಜರಿತ ಮಾಡಿದೆ. ಅವರ ಮಾನಸಿಕವಾಗಿ ದೈಹಿಕವಾಗಿ ಸಾಕಷ್ಟು ಆಘಾತಕಾರಿಯಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಆಕ್ರೋಶಗೊಂಡಂತಹ ಏನು ಪ್ರಯಾಣಿಕರು ಇಂಡಿಗೋ ಸಿಬ್ಬಂದಿ ಇರ್ಬೋದು ಅಥವಾ ಭದ್ರತಾ ಸಿಬ್ಬಂದಿ ವಿರುದ್ಧ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಏನಂದ್ರೆ ಇಂಡಿಗೋ ಏರ್ಪೋರ್ಟ್ ಒಳಗಡೆ ಕೂಡ ಸಾಕಷ್ಟು ಪ್ರತಿಭಟನೆಗಳು ನಡೆದಿರ್ತಕ್ಕ, ಅದರಲ್ಲೂ ಕೂಡ ಏನು ಆಂಧ್ರ ತೆಲಂಗಾಣದ ಒಂದು ಭಾಗದಿಂದ ಬಂದಂತ ಅಯ್ಯಪ್ಪ ಮಾಲಧಾರಿಗಳು ಕೊಚ್ಚಿಗೆ ಹೋಗಿ ಅಲ್ಲಿಂದ ಏನು ಶಬರಿಮಲೆ ಹೋಗ್ಬೇಕಿತ್ತು, ಅಲ್ಲಿ ಕೂಡ ಹೋಗ್ಲಾರ್ದೆ ಇಲ್ಲಿ ಏರ್ಪೋರ್ಟ್ ನಲ್ಲಿ ಸಿಗಾಕೊಂಡು ಒದ್ದಾಡುವಂತ ಪರಿಸ್ಥಿತಿ ಸಂದರ್ಭದಲ್ಲಿ ಕೂಡ ಅವರು ಕೂಡ ಆಕ್ರೋಶ ಪಡಿಸಿ ಪ್ರತಿಭಟನೆ ನಡೆಸಿ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಏನು ಇವತ್ತು ಇಡೀ 2-3 ದಿನಗಳಿಂದ ಆಗಿರೋ ಬೆಳವಣಿಗೆಗಳು ಬೇರೆ, ಇವತ್ತು ಆಗಿರತಕ್ಕಂಥ ಬೆಳವಣಿಗೆಗಳೇ ಬೇರೆ ರೀತಿ ಆಗಿರ್ತಕ್ಕಂಥದ್ದು. ಅದರಲ್ಲೂ ಏನಂತಂದ್ರೆ ಇವತ್ತು ಆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನದಲ್ಲಿ ಸಾವಿರಾರು ಜನ ಪ್ರಯಾಣಿಕರು ಏನು ಬಂದು ಇನ್ನೇನು ತಾವು ಹೊರಡ್ಬೇಕು ಅನ್ನೋ ಮೂಮೆಂಟ್ ಅಲ್ಲಿ ಟಿಕೆಟ್ ಕ್ಯಾನ್ಸಲ್ ಆಗಿದೆ, ವಾಪಸ್ ಹೋಗಿ ಅಂತ ಒಂದು ಮಾಹಿತಿ ಕೊಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಒಂದು ಸಾಕಷ್ಟು ಏನು ಅಂತಂದ್ರೆ ತನ್ನ ಬಳಿ ಲಗೇಜ್ ಒಳಗಡೆ ಸೇರ್ಕೊಂಡಿರುತ್ತೆ. ಆ ಲಗೇಜ್ ಪಡ್ಕೊಳ್ಳೋಕೆ ಕೂಡ ಆಗದೆ, ಇಲ್ಲೇ ಊಟ ತಿಂಡಿ ಆಗುತ್ತೆ ತಿನ್ಲಿಕ್ಕೂ ಆಗದೆ ಸಾಕಷ್ಟು ಪರದಾಡ್ತಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಒಂದು ಊಟ ವ್ಯವಸ್ಥೆ ಇರ್ಬೋದು, ತಿಂಡಿ ವ್ಯವಸ್ಥೆಗೆ ಸಾಕಷ್ಟು ಕಾಸ್ಟ್ಲಿ. ಒಂದು ಏನು ಹೊರಗಡೆ ಒಂದು 50 ರೂಪಾಯಿ ಸಿಗ್ತಕ್ಕಂಥ ತಿಂಡಿ ಇಲ್ಲಿ 700-800 ರೂಪಾಯಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ತನ್ನ ಒಳಗಡೆ ಆಚೆಗೂ ಹೋಗ್ಲಾರ್ದೆ, ಒಳಗಡೆ ಇರ್ಲಾರ್ದೆ ಒಂದು ರೀತಿ ತುಳಲಾಟ ಅನುಭವಿಸಿ ಪ್ರಯಾಣಿಕರು ಜರ್ಜರಿತರಾಗಿರ್ತಕ್ಕಂಥದ್ದು. ನವೀನ್.
Thank you Suresh ಡೀಟೇಲ್ಸ್ಗೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಒಬ್ಬೊಬ್ಬರದು ಒಂದೊಂದು ಕತೆಗಳು. ಬರೀ ಊಟ ತಿಂಡಿ ಮಾತ್ರ ರೇಟ್ ಹೆಚ್ಚಾಗಿಲ್ಲ, ಫ್ಲೈಟ್ ಟಿಕೆಟ್ನ ರೇಟ್ಗಳು ಕೂಡ ಹೆಚ್ಚಾಗಿದ್ದಾವೆ. ಬೇರೆ ಸರ್ವಿಸಸ್ ಕೊಡ್ತಾ ಇರುವಂತಹ ಏರ್ ಸರ್ವಿಸ್ ಕೊಡುವಂತಹ ಬೇರೆ ಸಂಸ್ಥೆಗಳ ಟಿಕೆಟ್ ಏನಿದೆ 10,000 ಇರುವುದು 50,000, 60,000, 70,000, 80,000, ಲಕ್ಷ ಕೂಡ ದಾಟ್ ಹೋಗಿದೆ. ಅಂದ್ರೆ 900%, 1000% ಅಷ್ಟು ಕೂಡ ಏರಿಕೆ ಆಗಿರುವಂತದ್ದು ಟಿಕೆಟ್ ರೇಟ್ ಅಲ್ಲಿ. ಆ ಮೂರನೇ ದೃಶ್ಯದಲ್ಲಿ ಮಹಿಳೆ ಏನ್ ಗಮನಿಸ್ತಾ ಇದ್ದೀರಾ, ಅವ್ರು ಹೇಳ್ತಾ ಇದ್ರು ಪ್ರಾಬ್ಲಮ್ ಇನ್ನೂ ಸಾಲ್ವ್ ಆಗಿಲ್ಲ, ಸಾಲ್ವ್ ಆಗತ್ತೆ ಅನ್ನೋ ಗ್ಯಾರಂಟಿ ಇಲ್ಲ ಅನ್ನೋ ತರದಲ್ಲಿ ಅವ್ರು ಮಾತಾಡ್ತಾ ಇದ್ದಿದ್ದು, ಕಣ್ಣೀರು ಸುರಿಸ್ತಾ ಇದ್ರು. ಇನ್ನೊಬ್ರು ಯಾರೋ ದೆಹಲಿಗೆ ತಮ್ಮ ಮಗನ ಕಾನ್ವೊಕೇಶನ್ಗೆ ಹೋಗ್ಬೇಕು ಅಂತೇಳಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರು, ಅವರು ಹೋಗೋದಕ್ಕಾಗಿ.